ಬಂಧುಗಳೇ, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ 516 ಹಮ್ಮಿಕೊಳ್ಳಲಾಗಿದೆ. ಈ ವಕೀಲರ ಸಂಘಕ್ಕೆ ಗೌರವಾನ್ವಿತ ನ್ಯಾಯಾಧೀಶರುಗಳು, ಹಾಗೆ ನಮ್ಮ ವಕೀಲರ ಸಂಘದ ಗೌರವಾನ್ವಿತ ಪದಾಧಿಕಾರಿಗಳು, ಹಾಗೆ ಗೌರವಾನ್ವಿತ ಸದಸ್ಯಗಳೆಲ್ಲರೂ ಕೂಡ ಆಗಮಿಸಿದ್ದೀರಿ. ಅವರಿಗೆ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕ ಸರ್ಕಾರ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಮುಂಚಿತವಾಗಿ ನಾವೆಲ್ಲರೂ ಕೂಡ ಕೆಂಪೇಗೌಡರಿಗೆ ಸ್ಮರಿಸ್ತಾ ಇವತ್ತೇನು ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ಬೆಂಗಳೂರನ್ನ ನಿರ್ಮಾಣ ಮಾಡಿದ್ದಾರೆ ಕೆಂಪೇಗೌಡರು, ಅವರ ಹೆಸರನ್ನು ನೆನಪಿಸ್ಕೊಳ್ಳುತ್ತಾ, ಅವರ ಕುಟುಂಬವನ್ನು ನೆನಪಿಸ್ಕೊಳ್ಳುತ್ತಾ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರು ಕೆಂಪೇಗೌಡರಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಉದ್ಘಾಟನೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಗೌರವಾನ್ವಿತ ನ್ಯಾಯಾಧೀಶರಲ್ಲಿ ಪ್ರಾರ್ಥನೆ. ಆಗಿರ್ತಕ್ಕಂಥ ಅಲೆಕ್ಸ್ ಸಾಹೇಬ್ ಅವರು ಈ ಕೆಂಪೇಗೌಡರನ್ನ ಕುರಿತು ಮತ್ತು ಬೆಂಗಳೂರಿನ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹೇಳಬೇಕು ಅಂತ.
ಆಸೀನರಾಗಿರುವಂತಹ ನನ್ನ ಸಹೋದ್ಯೋಗಿ ನ್ಯಾಯಾಧೀಶರೇ, ವಕೀಲರ ಸಂಘದ ಅಧ್ಯಕ್ಷರೇ, ಇಲ್ಲಿ ನೆರೆದಿರುವಂತಹ ನನ್ನ ಎಲ್ಲ ನೆಚ್ಚಿನ ವಕೀಲ ಮಿತ್ರರೇ, ಈ ದಿನ ನಾವು ನಾಡಪ್ರಭು ಕೆಂಪೇಗೌಡರ 516ನೇ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಮೊದಲನೇದಾಗಿ ಕೆಂಪೇಗೌಡರ ಹುಟ್ಟುಹಬ್ಬದ ಶುಭಾಶಯನ ಅವರಿಗೆ ಹೇಳಬೇಕು ಮತ್ತು ನಿಮ್ಮೆಲ್ಲರಿಗೂ ಸಮೇತ ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಅಥವಾ ನಮಗೆ ಗೊತ್ತಿರೋ ಹಾಗೆ ಬೆಂಗಳೂರು ಅಂತ ಏನು ಊರಿದೆ ಅದನ್ನ ಹುಟ್ಟಿ ಹಾಕಿದವರು ನಮ್ಮ ನಾಡಪ್ರಭು ಕೆಂಪೇಗೌಡರು. ಕೆಂಪೇಗೌಡರು ಬೆಂಗಳೂರು ನಗರವನ್ನ ಸೃಷ್ಟಿ ಮಾಡಿದಾಗ ಅದಕ್ಕೆ ಮೊದಲು ನಮಗೆ ಗೊತ್ತಿರೋ ಪ್ರಕಾರ ಬೆಂದಕಾಳೂರು ಅಂತೇಳಿ ಹೆಸರಿತ್ತು. ಬೆಂಗಳೂರನ್ನ ಅವರು ಸೃಷ್ಟಿ ಮಾಡಿ ಅದನ್ನ ಡೆವಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇನ್ಫ್ಯಾಕ್ಟ್ ಅವರು ಜಾಗ್ರಫಿಕಲ್ ಏರಿಯಾವನ್ನ ಇಟ್ಕೊಂಡಿದ್ರು. ಬೆಂಗಳೂರು ನಗರ ಎಷ್ಟು ಅಂತ ಹೇಳ್ಬಿಟ್ಟು ಒಂದು ಗಡಿಗುರುತನ್ನ ಮಾಡಿದ್ರು. ಆದ್ರೆ ಆ ಗಡಿಗುರುತು ಹೋಗಿ ಈಗ ಅದ್ರ ದುಪ್ಪಟ್ಟು ಬೆಂಗಳೂರು ಬೆಳೆದಿದೆ. And the all credit goes to ಕೆಂಪೇಗೌಡರು. ಯಾಕಂದ್ರೆ ಅವರು ಅಡಿಪಾಯ ಹಾಕೊಡ್ಲಿಲ್ಲ ಅಂತ ಹೇಳಿದ್ರೆ ಅಷ್ಟೊಂದು ಡೆವಲಪ್ಮೆಂಟ್ಸು ಬೆಂಗಳೂರಿನಲ್ಲಿ ಆಗಕ್ಕೆ ಸಾಧ್ಯ ಇರಲಿಲ್ಲ. ನಾವು ನೋಡ್ಬೇಕಾದ್ರೆ ವಿಧಾನಸೌಧ ಏನಿದೆ, I think Vidhana Soudha is also constructed during ಕೆಂಪೇಗೌಡರ ಸಮಯದಲ್ಲಿ. ಈಗ ಕೆಂಪೇಗೌಡರನ್ನ ನೋಡ್ಬೇಕು ನಾವು ಅಂತ ಹೇಳೋದಾದ್ರೆ, ಆ ಒಂದ್ಸತಿ ಆದ್ರೂ ನಾವು ಸಮೇತ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನಾವು ಆ ಕಡೆ ಹೋಗ್ಬೇಕು. ಇವಾಗ 150 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನ ಅಲ್ಲಿ ಮಾಡಿ ಇಟ್ಟಿದ್ದಾರೆ. This is the respect we should give them. Bengaluru ಎಲ್ಲಿ ತನಕ ಬೆಳೆದಿದೆ ಅಂತ ಹೇಳಿದ್ರೆ, ಈಗ nagamangala ಮುಟ್ಟೋದ್ರಲ್ಲಿ ಏನು ಜಾಸ್ತಿ ದೂರ ಇಲ್ಲ. It has already reached nagamangala. ಈಗ ಬೆಳ್ಳೂರು ಕ್ರಾಸ್ ಹತ್ತತ್ರ ಬೆಂಗಳೂರು ರೀಚ್ ಆಗಿ ಹೋಗ್ಬಿಟ್ಟಿದೆ. Nelamangala is nothing but Bengaluru, additional Bengaluru. ಈ ಕಡೆ ರಾಮನಗರ ನೋಡ್ಬೇಕು, ರಾಮನಗರ, ಚನ್ನಪಟ್ಟಣ. ನೀವು ಎಸ್ಪೆಷಲಿ ಬೆಂಗಳೂರಿಂದ ನೀವು ಮೈಸೂರಿಗೆ ಹೋದ್ರೆ ಮಧ್ಯದಲ್ಲಿ ಎಲ್ಲೂ ಗ್ಯಾಪೇ ಸಿಗಲ್ಲ. The entire road ಏನಿದೆ, it is covered by buildings and people. So ಹಾಗಾಗಿ ಬೆಂಗಳೂರು ಡೆವಲಪ್ ಆಗಿ ಆಗಿ ಈಗ ಬೆಂಗಳೂರಲ್ಲಿ ಜಾಗ ಸಿಗ್ದಲೇನೆ ಈಗ ಔಟ್ಸ್ಕರ್ಟ್ಸ್ಗೆ ಅದು ಡೆವಲಪ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. So we all should give credit to Kempegowda for making the Bangalore so beautiful city. ಹೆಚ್ಚಿಗೆ ನಾನು ಅವ್ರ ಬಗ್ಗೆ ಹೇಳಕ್ಕಾಗಲ್ಲ, ಯಾಕಂತಂದ್ರೆ ಹೇಳ್ತಾ ಹೋದ್ರೆ ಒಂದಿನ ಅಲ್ಲ, ಒಂದು ವಾರನೂ ಸಾಕಾಗಲ್ಲ. ಯಾಕಂದ್ರೆ the achievements made by him is such a vast achievements. ಹಾಗಾಗಿ ಹೆಚ್ಚಿಗೆ ಮಾತಾಡೋದಿಲ್ಲ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೆಂಪೇಗೌಡರ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.